ಒಬ್ಬ ನಾಯಕ ಬೆಳೆದು ನಿಂತು ರಾಜ್ಯವನ್ನು ಆಳ್ತಾನೆ ಅಂತ ಹೇಳುವ ಮಾತ್ರಕ್ಕೆ ಅದನ್ನು ಕೆಳಗಿಳಿಸುವಂತ ಒಂದು ಶಕ್ತಿಗಳು, ದುಷ್ಟ ಶಕ್ತಿಗಳೇನು ಕೈ ಹಾಕ್ತಾ ಇದ್ದಾವೆ. ಈ ರಾಜ್ಯದ ರಾಜ್ಯಪಾಲರ ಹುದ್ದೆಯನ್ನು ಕೈಗಿಳಿದುಕೊಂಡು ಒಂದು ಕೈಗೊಂಬೆಯಾಗಿ ಏನ್ ಬಳಸ್ಕೊಳ್ತಾ ಇದ್ದಾರೆ, ಅದು ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ.
ವಾಲ್ಮೀಕಿ ಹಗರಣ ಒಂದು ನಿಜ ಸ್ಥಿತಿ. ಇವತ್ತು ಎಲ್ಲೋ ಒಂದು ಕಡೆ ಯಾರು ಮಾಡಿದ್ರೆ ತಪ್ಪು, ಅದು ತಪ್ಪೇ ಅಂತೇಳಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಒಪ್ಕೊಂಡಿದ್ದಾರೆ. ಅದನ್ನು ಯಾವುದೇ ಸರ್ಕಾರ ಮಾಡಿರ್ಬೋದು, ಎಲ್ಲೋ ಒಂದ್ ಕಡೆ ಹಗರಣ ಆಗಿದೆ ಅಂತ, ಹೌದು ಹಗರಣ ಆಗಿದೆ ಅಂತ ನಾನು ಒಪ್ಬೇಕಾಗ್ತದೆ. ಯಾರು ಅದು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಸಿಗಬೇಕು ಅಂತೇಳಿ ಅವರು ಮುದ್ದಾಮಾಗಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇವತ್ತು ಅದು ವಿಧಾನಸೌಧದಲ್ಲೇ ಅಧಿವೇಶನದಲ್ಲಿ ಹೇಳಿದ್ದಾರೆ. ಆದ್ರೆ ಇವತ್ತು ಯಾವ ಸ್ಕ್ಯಾಮೇ ಇಲ್ಲ. ಮೂಡ ಅಂತ ಒಂದು ಹಗರಣ ಅಂತ ಹೇಳ್ತಾ ಇದಾರಲ್ಲ, ಅದು ಹಗರಣ ಅಲ್ಲ.
ಸಿಎಂಸಿದ್ದರಾಮಯ್ಯ ಕಪ್ಪು ಚುಕ್ಕಿ ರಹಿತ ನಾಯಕ, ಬಿಜೆಪಿ ಜೆಡಿಎಸ್ ಕಳಂಕ ತರುವ ಕೆಲಸ ರವಿ ಬೋಸರಾಜು. ಮಾಣಿನಗರದ ಕಾಂಗ್ರೆಸ್ ಕಚೇರಿಯ ಆವರಣದಲ್ಲಿ ಯುವ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಏರ್ಪಡಿಸಿದ್ದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯರವರಿಗೆ ಬಿಜೆಪಿ ಜೆಡಿಎಸ್ ಕಳಂಕ ತರುವ ಕೆಲಸ ಮಾಡುತ್ತಿದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರವೂ ಹೊರತಾಗಿಲ್ಲ. ಮುಡಾ ಹಗರಣ ಸಂಬಂಧ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಜೆಡಿಎಸ್ ನಡೆಸುತ್ತಿರುವ ದೊಡ್ಡ ಷಡ್ಯಂತ್ರ ಎಂದು ರಾಜ್ಯ ಯುವ ಕಾಂಗ್ರೆಸ್ ಮುಖಂಡ ರವಿ ಬೋಸರಾಜ್ ಪಕ್ಷದ ವತಿಯಿಂದ ನಡೆದ ಯುವ ಕಾಂಗ್ರೆಸ್ ಸಭೆಯಲ್ಲಿ ತಿಳಿಸಿದರು. ಎಲ್ಲ ವರ್ಗದ ಜನರ ನೆಚ್ಚಿನ ನಾಯಕರು, ಮುಖ್ಯಮಂತ್ರಿಗಳು ಹಾಗೂ ಅಹಿಂದ ವರ್ಗದ ನಾಯಕ ಸಿದ್ದರಾಮಯ್ಯರವರನ್ನ ರಾಜಕೀಯವಾಗಿ ಮುಗಿಸಲು ರಾಜ್ಯಪಾಲರನ್ನ ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಬಿಜೆಪಿ ಜೆಡಿಎಸ್ ಪಕ್ಷದವರು ಕಾಂಗ್ರೆಸ್ನ ಪಂಚ ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಧೂಳಿಪಟವಾಗಿವೆ. ಇಡೀ ದೇಶದಲ್ಲಿ ರಾಹುಲ್ ಗಾಂಧೀಜಿಯವರ ಪಾದಯಾತ್ರೆಯು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಭಾರಿ ಬದಲಾವಣೆಯನ್ನ ತಂದಿದೆ. ಇಸ್ ಬಾರ್ 400 ಪಾರ್ ಘೋಷವಾಕ್ಯವು ಎನ್ಡಿಎ ನೇತೃತ್ವದ ಮಿತ್ರ ಪಕ್ಷಗಳಿಗೆ ದೊಡ್ಡ ಹಿನ್ನಡೆಯುಂಟು ಮಾಡಿದೆ. ಕರ್ನಾಟಕದಲ್ಲಿ ಕಳಂಕ ರಹಿತವಾಗಿ ಆಡಳಿತ ನಡೆಸುತ್ತಿರುವ ಸಿಎಂ ಸಿದ್ದರಾಮಯ್ಯರವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವ ಹುನ್ನಾರ ಮಾಡಲಾಗುತ್ತಿದೆ ಎಂದು ಕಾಂಗ್ರೆಸ್ನ ಹಿರಿಯ ಮುಖಂಡರು ಖಾಲಿದ್ ಖಾದ್ರಿ, ಚಂದ್ರಶೇಖರ್ ಕುರ್ಡಿ, ಕಿರಿಲಿಂಗಪ್ಪ ಕವಿತಾಳ್, ಎ ಬಾಲಸ್ವಾಮಿ ಕೊಡ್ಲಿ, ದೊಡ್ಡಬಸಪ್ಪ ಗೌಡ ಭೋಗವತಿ, ಕೆ ಬಸವಂತಪ್ಪ ಹಾಗೂ ಅಹಿಂದ ಸಿದ್ಧಾಂತಕ್ಕೆ ಬೆಂಬಲವಾಗಿ ಜೀಶನ್ ಅಖಿಲ್ ಅಭಿಪ್ರಾಯವನ್ನು ಸಭೆಯಲ್ಲಿ ವ್ಯಕ್ತಪಡಿಸಿದರು.
ನಮ್ಮ ನಾಯಕರಾದಂಥ ಇಡೀ ದೇಶಕ್ಕೆ ಯುವ ನಾಯಕತ್ವವನ್ನ ಕೊಡ್ತಿರೋಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಶ್ರೀ ರಾಹುಲ್ ಗಾಂಧಿ ಅವರ ಒಂದು ಸಂದೇಶ ಇವತ್ತು ಅದೇನಂತಂದ್ರೆ, ನಾವೆಲ್ಲರೂ ಯುವಕರು ಸಂಘಟನೆ ಆಗ್ಬೇಕು. ಏನು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದಂತೆ ನಾವು ವಿದ್ಯಾಭ್ಯಾಸ ಮಾಡಬೇಕು, ಸಂಘಟನೆ ಮಾಡಬೇಕು, ಸಂಘರ್ಷ ಮಾಡಬೇಕು ಅಂತ. ಆ ಒಂದು ದಿಶೆಯಲ್ಲಿ ಇವತ್ತು ನಮಗೆ ಯುವಕರಿಗೆ ಸಾಕಷ್ಟು ಅವಕಾಶಗಳು ಸಿಗಬೇಕು ಈ ದೇಶದಲ್ಲಿ. ಈಗಾಗಲೇ ಜಿಶಾನ್ ಅವರು ಹೇಳ್ದಂಗೆ ಈ ದೇಶ ಇಡೀ ಪ್ರಪಂಚದಲ್ಲೇ ಏನ್ ಯುವಕರ ದೇಶ ಅಂತ ಕರೀಲಾಗ್ತದೆ. ಯಾಕಂದ್ರೆ 60, 50, 60% ಯುವಕರು ಇವತ್ತು ನಮ್ಮ ದೇಶದಲ್ಲಿ ಬಾಳ್ತಾ ಇದ್ದಾರೆ. ಯುವಕರು ಎದ್ದೇಳಬೇಕು, ಸಂಘಟನೆ ಮಾಡಬೇಕು, ಸಂಘರ್ಷ ಮಾಡಬೇಕು. ಯಾಕಂತಂದ್ರೆ ಇವತ್ತು ನಮಗೆ ದೇಶಕ್ಕೆ ಏನು ಸಂವಿಧಾನ ಕೊಟ್ಟಿದಂತಹ ಒಂದು ಕಾಂಗ್ರೆಸ್ ಪಕ್ಷ ಮತ್ತೆ BR Ambedkar ಅವ್ರದ್ದು ಒಂದು ಕೊಟ್ಟಿದಂತ ಏನು ಸಂವಿಧಾನ ಇದೆಯೋ ಆ ಸಂವಿಧಾನವನ್ನೇ ಇವತ್ತು ಬಿಜೆಪಿ ಅವರು ಎಲ್ಲೋ ಒಂದ್ ಕಡೆ ಅದನ್ನ ಛಿದ್ರ ಛಿದ್ರ ಮಾಡಬೇಕು ಅನ್ನೋದನ್ನ ಒಂದು ಹುನ್ನಾರವನ್ನ ನಡೀತಾ ಇದೆ. ಅದಕ್ಕೆ ಇವತ್ತು ಪ್ರತ್ಯಕ್ಷ ಸಾಕ್ಷಿಯಾಗಿ ಇವತ್ತು ಕರ್ನಾಟಕದಲ್ಲಿ ಏನು ಸುಭದ್ರವಾದಂಥ ಸರ್ಕಾರ, ಎಲ್ಲಿ ಕಪ್ಪು ಚುಕ್ಕಿ ಇಲ್ಲಂತ ಒಂದು ಸರ್ಕಾರ, ಏನು ಸಿದ್ದರಾಮಯ್ಯ ಅವರು ಹಿಂದಿನ 5 ವರ್ಷದಲ್ಲಿ ಮಾಡಿದಂತ ಸರ್ಕಾರ, ಏನು ಒಂದು ರೀತಿ ಯಾರು ಅವ್ರನ್ನ ಬೆಳು ತೋರಿಸಿದಂತ ಒಂದು ಸರ್ಕಾರವನ್ನ ನಡೆಸಿದ್ರಲ್ಲ, ಅದೇ ಸರ್ಕಾರವನ್ನ ಇವತ್ತು ಬಿಜೆಪಿಯವರು ಎಲ್ಲೋ ಒಂದ್ ಕಡೆ ಅವ್ರನ್ನ ಭ್ರಷ್ಟರು ಅಥವಾ ಅವ್ರ ಮೇಲೆ ಕಪ್ಪು ಚುಕ್ಕಿಯನ್ನ ಮಾಡಬೇಕು ಅಂತ ಹೇಳಿ ಅವ್ರ ಮೇಲೆ ಮಾಡ್ತಾ ಇದ್ದಾರೆ. ಅವರು ಎಲ್ಲೋ ಒಂದ್ ಕಡೆ ಯುವಕರು ಎದ್ದೇಳ್ಬೇಕು, ಎಚ್ಚೆತ್ತುಕೊಳ್ಬೇಕು. ಇಲ್ಲದೆ ಹೋದ್ರೆ ಏನವರು ಬಿಜೆಪಿ ಅವರು ಹುನ್ನಾರ ನಡೆಸ್ತಾ ಇದ್ದಾರೆ, ನಾವೆಲ್ಲ ಒಪ್ಬೇಕಾಗ್ತದೆ. ಎಲ್ಲೋ ಒಂದ್ ಕಡೆ ಹಗರಣ ಆಗಿದೆ ಅಂತಂದ್ರೆ ಅದು ಯಾವುದೇ ಸರ್ಕಾರದಲ್ಲಿ ಆಗಿರ್ಬೋದು, ಅದು ಒಪ್ಬೇಕಾಗ್ತದೆ. ನಾವು ವಾಲ್ಮೀಕಿ ಹಗರಣ ಒಂದು ನಿಜ ಸ್ಥಿತಿ. ಇವತ್ತು ಎಲ್ಲೋ ಒಂದ್ ಕಡೆ ಯಾರು ಮಾಡಿದ್ರೆ ತಪ್ಪು, ಅದು ತಪ್ಪೇ ಅಂತೇಳಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ವಿಧಾನಸೌಧದಲ್ಲಿ ಒಪ್ಕೊಂಡಿದ್ದಾರೆ. ಅದನ್ನು ಯಾವುದೇ ಸರ್ಕಾರ ಮಾಡಿರ್ಬೋದು, ಎಲ್ಲೋ ಒಂದ್ ಕಡೆ ಹಗರಣ ಆಗಿದೆ ಅಂತ, ಹೌದು ಹಗರಣ ಆಗಿದೆ ಅಂತಾನೆ ನಾವು ಒಪ್ಬೇಕಾಗ್ತದೆ. ಯಾರದು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಸಿಗಬೇಕು ಅಂತೇಳಿ ಅವರು ಮುದ್ದಾಮಾಗಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇವತ್ತು ಅದು ವಿಧಾನಸೌಧದಲ್ಲೇ ಅಧಿವೇಶನದಲ್ಲಿ ಹೇಳಿದ್ದಾರೆ. ಆದ್ರೆ ಇವತ್ತು ಯಾವ ಸ್ಕ್ಯಾಮೇ ಇಲ್ಲ. ಮೂಡ ಅಂತ ಒಂದು ಹಗರಣ ಅಂತ ಹೇಳ್ತಾ ಇದಾರಲ್ಲ, ಅದು ಹಗರಣ ಅಲ್ಲ, ಅದು ಆಗಿರೋದು ಒಂದು 2020, 2021ರಲ್ಲಿ ಬಿಜೆಪಿ ಸರ್ಕಾರ, ಬಿಜೆಪಿ ಮಂತ್ರಿಗಳು, ಬಿಜೆಪಿ ಮೂಡ ಕಮಿಷನರ್ ಅವರು ಮಾಡಿದಂತ ಏನು ಆದೇಶವನ್ನ ಇವತ್ತು ಮುಖ್ಯಮಂತ್ರಿಗಳು ಮಾಡಿದಾರೆ ಅಂತೇಳಿ ಸುಳ್ಳು ಅಪವಾದನ ಇವತ್ತು ಬಿಜೆಪಿ ಅವ್ರು ಮಾಡ್ತಾ ಇದಾರೆ. ಅವ್ರು ನಾವು ಎಚ್ಚೆತ್ಕೋಬೇಕಾಗ್ತದೆ. ಎಲ್ಲೇ ಒಂದ್ ಕಡೆ ಮಾಧ್ಯಮಗಳಲ್ಲೇ ಆಗ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಏನು ಪತ್ರಿಕೆ ಮಾಧ್ಯಮಗಳಲ್ಲಿ ಅಲ್ಲಿ ಬರ್ತಾ ಇದೆಯಲ್ಲ, ಅದನ್ನ ನಾವು ಖಂಡಿಸ್ಬೇಕಾಗ್ತದೆ.
ವಾಲ್ಮೀಕಿ ಹಗರಣ ಹಗರಣ ಹೌದು, ಒಪ್ಬೇಕಾಗ್ತದೆ ನಾವು. ಆದ್ರೆ ಮೂಡ ಹಗರಣ ಅಲ್ಲ ಅಂತ ನಾವು ಹೇಳ್ಬೇಕಾಗ್ತದೆ, ಅಷ್ಟೇ ಗಟ್ಟಿಯಾಗಿ ನಾವು ಹೇಳ್ಬೇಕಾಗ್ತದೆ. ಇವತ್ತು ನಾವು ನಮ್ಮ ಸಿದ್ದರಾಮಯ್ಯ ಅವರನ್ನ ಮತ್ತೆ ಅದೇ ಮುಖ್ಯಮಂತ್ರಿಗಳನ್ನ ನಾವು ರಕ್ಷಣೆ ಮಾಡ್ಬೇಕಾಗ್ತದೆ. ಇವತ್ತು ಯಾವ ಮುಖ್ಯಮಂತ್ರಿಗಳು ಏನು 5 ಗ್ಯಾರಂಟಿಗಳು ಕೊಟ್ಟು ಇವತ್ತು ಸರ್ಕಾರವನ್ನ ಒಂದು ಬಲಿಷ್ಠವಾದ ಒಂದು ಸರ್ಕಾರವನ್ನು ನಡೆಸ್ತಾ ಇದ್ದಾರಲ್ಲ, ಆ ಸರ್ಕಾರವನ್ನ ಏನು ಬಿಜೆಪಿಯವರು ಇವತ್ತು ಹೆಂಗೆ ಯಾವುದೇ ಕಾರಣಕ್ಕಿಂದ ಅದನ್ನ ಬಳಸಬೇಕು, ಅಸ್ಥಿರಗೊಳಿಸ್ಬೇಕು, ಇವ್ರನ್ನ ಆ ಸ್ಥಾನದಿಂದ ಇಳಿಸ್ಬೇಕು ಅಂತ ಏನು ಹುನ್ನಾರ ನಡೆಸ್ತಾ ಇದ್ದಾರಲ್ಲ, ಅದಕ್ಕೆ ಪ್ರತ್ಯುತ್ತರವಾಗಿ ನಾವೆಲ್ಲರೂ ಸಂಘಟನೆ ಆಗ್ಬೇಕು. ಅದಕ್ಕಾಗಿ ಇವತ್ತು ಯೂತ್ ಕಾಂಗ್ರೆಸ್ ಅವರು ಮತ್ತೆ ಯುವ ಕಾಂಗ್ರೆಸ್ ಮತ್ತೆ ಯುವ ಮಿತ್ರರು ಎದ್ದೇಳ್ಬೇಕಾಗ್ತದೆ. ಯಾಕಂದ್ರೆ ನೀವೇ ಈ ದೇಶವನ್ನ ಕಟ್ಟಬಹುದು, ಈ ರಾಜ್ಯವನ್ನ ಕಟ್ಟಬಹುದು. ಏನು ಈ ಒಂದು ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ಬೇಕಾದ್ರೆ ಯುವಕರ ಮುಂದೆ ಬಂದು ನಾವು ರಕ್ಷಣೆ ಮಾಡ್ಬೇಕಾಗ್ತದೆ. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಅವರ ಸಂದೇಶ ಏನಂತಂದ್ರೆ, ಈ ಒಂದು ಏನು ಪ್ರಕ್ರಿಯೆ ಇದೆಯಲ್ಲ, ನೀವೆಲ್ಲ ರಾಜಕಾರಣಿಗೆ ಬರಬೇಕು, ಹೊಸ ಒಂದು ಚೈತನ್ಯ ತುಂಬಬೇಕು ಕಾಂಗ್ರೆಸ್ ಪಕ್ಷದಲ್ಲಿ, ಅದೇ ರೀತಿ ಹೊಸ ರಕ್ತ ಬರಬೇಕು. ಹಾಗಾಗಿ ಇವತ್ತು ಏನು ಹೊಸ ಒಂದು ಲೀಡರ್ಶಿಪ್ ನ ತಯಾರು ಮಾಡಬೇಕು ಅಂತ ಹೇಳಿ ಏನು ರಾಹುಲ್ ಗಾಂಧಿ ಅವರು ಮಾಡ್ತಿದ್ದಂತ ಒಂದು ಉದ್ದೇಶ ಏನಿದೆಯಲ್ಲ, ನಾವೆಲ್ಲರೂ ಸೇರಿ ಮಾಡಿ ನಮ್ಮ ಒಂದು ಸರ್ಕಾರವನ್ನ ನಾವು ಭದ್ರತೆಗೊಳಿಸಿ ನಮ್ಮ ಸಿದ್ದರಾಮಯ್ಯ ಅವರನ್ನ ನಾವು ಗಟ್ಟಿಯಾಗಿ ನಾವು ನಿಮ್ಮ ಜೊತೆಯಲ್ಲಿ ಇದೀವಿ ಅಂತ ಹೇಳಿ, ಅದೇ ರೀತಿ ನಾವೆಲ್ಲ ಇದೊಂದು ಪೂರ್ವಭಾವಿ ಸಭೆಯನ್ನು ಅಂತ ನಾವು ಕರಿಬೋದು. ಯಾಕಂತಂದ್ರೆ ಮೊನ್ನೆನೆ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾವು ಅವ್ರನ್ನ ಕೇಳಿದೀವಿ, ಒಂದು ದೊಡ್ಡದಾಗಿ ನಾವು ಇಲ್ಲಿ ಮಾನ್ವಿಯಲ್ಲಿ ನಾವು ಒಂದು ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತೀವಿ, ನಿಮ್ಮ ಬೆಂಬಲಕ್ಕೆ ನಾವೆಲ್ಲ ಜನ ನಾವು ಇದೀವಿ, ಇಡೀ ರಾಜ್ಯದ ಜನ ನಿಮ್ಮ ಜೊತೆಯಲ್ಲಿ ನಿಂತಿದ್ದಾರೆ ಅಂತ ಹೇಳಿ ಹೇಳಿ ನಾವು ಅವ್ರ ಹತ್ರ ಟೈಮ್ ತಗೊಂಡಾಗ ಅವ್ರು ಹೇಳಿದ್ರು, ಒಂದು ಮುಖ್ಯವಾಗಿ ನಾವು ನಿಮ್ಮ ಹತ್ರ ಒಂದು ಸಮಯವನ್ನು ನಾವು ಕೊಡ್ತೀವಿ, ಮುಂದಿನ ಒಂದು ಹತ್ತಾರು ದಿವಸದಲ್ಲಿ ಒಂದು ಡೇಟನ್ನು ನಿಮಗೆ ಕೊಡ್ತೀನಿ ನಾನು, ನೀವು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಇಷ್ಟರಲ್ಲಿ ಆ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳ್ತಾ, ಮತ್ತಿನ್ನೊಮ್ಮೆ ನೀವೆಲ್ಲರೂ ಇಷ್ಟು ದೂರದಿಂದ ಬಂದು ಈ ಒಂದು ಮಾನ್ವಿ ಘಟಕ ಮತ್ತೆ ಸಿರವಾರ ಘಟಕದಿಂದ ಈ ಒಂದು ಯುವ ಚೈತನ್ಯ ಒಂದು ಸಮಾವೇಶ ಒಂದು ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಇಷ್ಟು ಸಮಯ ಆದ್ರೇನು ನೀವೆಲ್ಲರೂ ಕಾದು ಕುಂತು ನೀವೆಲ್ಲರೂ ನಮ್ಮ ಮಾತುಗಳು ಕೇಳಿದಿರಿ, ನಿಮಗೆ ಧನ್ಯವಾದಗಳು ಹೇಳ್ತಾ ಈ ಒಂದು ರಾಹುಲ್ ಗಾಂಧಿ ಅವರ ಒಂದು ಸಂದೇಶವನ್ನು ನೀವೆಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಮತ್ತೆ ಪ್ರತಿಯೊಬ್ಬರು ಯುವಕರಿಗೆ ನೀವು ಮುಟ್ಟಿಸ್ಬೇಕಂತ ಹೇಳ್ತಾ ನಾನು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷದ ಸರ್ಕಾರಗಳನ್ನು ಅಸ್ಥಿರಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರ ಯಾವ ರೀತಿಯ ದುರುಪಯೋಗವನ್ನು ಪಡಿಸಿ ನಮ್ಮನ್ನು ಇವತ್ತು ಕಾಂಗ್ರೆಸ್ ಪಕ್ಷಗಳನ್ನು ಛದ್ರಗೊಳಿಸ್ಬೇಕಂತೇಳಿ ಅವರು ಏನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮ ಇಡೀ ಭಾರತ ದೇಶದಲ್ಲಿ ಯಾರಾದರೂ ಒಂದು ಕಪ್ಪು ಚುಕ್ಕೆಯಲ್ಲಿದ್ದಂಥ ನಾಯಕರು ಯಾರಾದರೂ ಇದ್ರೆ ಎರಡನೇ ಬಾರಿ ಮುಖ್ಯಮಂತ್ರಿ ಅದು ಕೇವಲ ಸಿದ್ದರಾಮಯ್ಯ ಸಾಹೇಬ್ರು ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ.
ನಿಜವಾಗಲೂ ಯಾರೇ ಒಂದು ಗ್ರಾಮ ಪಂಚಾಯತ್ ಮೆಂಬರ್ ಆದರೂ ಸಹ ಒಂದು ಸ್ವಂತ ಮನೆ ಇರುತ್ತದೆ. ಆದರೆ ಅವರ ಜೀವನದ ರಾಜಕೀಯ ಜೀವನದಲ್ಲಿ ಒಂದು ಮನೆ ಸಹ ಇಲ್ಲ ಇವತ್ತು. ಇಂಥ ಮುಖ್ಯಮಂತ್ರಿ ನಮಗೆ ಆ ರಾಜ್ಯದ ಜನ ಕೊಟ್ಟಿದ್ದಾರೆ ಅಂದ್ರೆ, ನಮಗೆ ಆ ನಾಯಕತ್ವ ಗುಣ ನಮಗೆ ಕೊಟ್ಟಿದ್ದಾರೆ ಅಂದ್ರೆ ಬಹಳ ನಮ್ಮೆಲ್ಲರಿಗೂ ಸಂತೋಷ. ಅಂತ ನಾಯಕರಿಗೆ ಕಪ್ಪು ಚುಕ್ಕೆ ಕೊಡ್ಬೇಕಂತೇಳಿ ಬಿಜೆಪಿಯವರು ಸತತವಾಗಿ ಪ್ರಯತ್ನದಲ್ಲಿದ್ದಾರೆ. ಅದಕ್ಕೆ ನಾವೆಲ್ಲರೂ ಎದ್ದು ನಿಂತು ಅವರ ಬೆಂಬಲಕ್ಕೆ ನಿಂತು ನಮ್ಮ ಮುಖ್ಯಮಂತ್ರಿಯವರಿಗೆ ಬೆಂಬಲವನ್ನು ಕೊಟ್ಟು ಸದಾ ಇಂಥ ಮುಖ್ಯಮಂತ್ರಿ ನಮಗೆ ಸಿಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ರಾಷ್ಟ್ರೀಯ ಯುವ ನಾಯಕರು ರಾಹುಲ್ ಗಾಂಧೀಜಿಯವರ ಬಗ್ಗೆ ಅಪಪ್ರಚಾರ ಮಾಡಿ ಸಾವಿರಾರು ನೂರಾರು ಕೋಟಿ ಖರ್ಚು ಮಾಡಿದರು ಕೇಂದ್ರ ಸರ್ಕಾರದವರು. ಆದರೆ ಇವತ್ತು ಆ ರಾಷ್ಟ್ರೀಯ ಯುವ ನಾಯಕರು ಕೇರಳದಿಂದ ಹಿಡಿದು ಕಾಶ್ಮೀರ್ವರೆಗೆ ಏನು ಪಾದಯಾತ್ರೆಯನ್ನು ಮಾಡಿದ್ದಾರೆ, ಅದು ಇಡೀ ಪ್ರಪಂಚದಲ್ಲಿ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದೆ. ಇವತ್ತು ಯುವ ನೇತಾರರು, ನಮ್ಮ ನಾಯಕರನ್ನು, ನಮ್ಮ ಮುಖ್ಯಮಂತ್ರಿಯವರಿಗೆ ಬೆಂಬಲದ ಮುಖಾಂತರ ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಸಾಕಷ್ಟು ಯುವ ಮಿತ್ರರೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೀರಿ. ನಾನು ಎಲ್ಲರಿಗೆ ಒಂದು ಮೆಸೇಜ್ ಅನ್ನು ಕೊಡುತ್ತೇನೆ. ಇವತ್ತು ಯಾರಾದರೂ ನಾಯಕರಾಗಬೇಕಾದ್ರೆ ಅದಕ್ಕೆ ಕೇವಲ ಮನೆಯಲ್ಲಿ ಕುಂತು, ಹೋಟೆಲ್ನಲ್ಲಿ ಕುಂತಾಗ, ಮೊಬೈಲ್ನಲ್ಲಿ ನೋಡಿದಾಗ ನಾಯಕರು ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಾವು ತಳಮಟ್ಟದಲ್ಲಿ ಪಕ್ಷದ ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಕೆಲಸವನ್ನು ಮಾಡಬೇಕು. ಜೊತೆಯಲ್ಲಿ ಪಕ್ಷ ಏನು ಜವಾಬ್ದಾರಿಯನ್ನು ಕೊಟ್ಟಿರುತ್ತದೆ, ಆ ಜವಾಬ್ದಾರಿಯನ್ನು ನಾವು ಮಾಡಿದಾಗ ಮಾತ್ರ ನಾಯಕರಾಗಿ ಬೆಳೆಯಲಿಕ್ಕೆ ಸಾಧ್ಯ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ಇವತ್ತು ಬಹಳಷ್ಟು ಯುವಕರಿಗೆ ರಾಜಕೀಯ ಪ್ರವೇಶ ಮಾಡಬೇಕೆಂದು ಬಹಳ ಸಂತೋಷ ಆಗ್ತಾ ಇದೆ. ಆ ಯುವಕರ ಹುಮ್ಮಸ್ಸನ್ನು ನೋಡಿದಾಗ ನಿಜವಾಗ್ಲೂ ಅವರಿಗೆ ನಾವು ಈ ವೇದಿಕೆಯ ಮುಖಾಂತರ ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ತಾವೆಲ್ಲರಿಗೆ ನಾವು ಯಾರ್ಯಾರು ರಾಜಕೀಯಕ್ಕೆ ಪ್ರವೇಶ ಮಾಡುತ್ತೇವೆ ಅವರಿಗೆ ನಾವೆಲ್ಲರಿಗೆ ಬಹಳ ತುಂಬಾ ಹೃದಯದಿಂದ ಈ ವೇದಿಕೆ ಮೇಲೆ ಇರುವಂತಹ ಎಲ್ಲ ನಾಯಕರು ಅವರಿಗೆ ಸ್ವಾಗತವನ್ನು ಕೋರುತ್ತೇವೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ಇವತ್ತು ನಿಜವಾಗ್ಲೂ ನಮ್ಮ ದೇಶದಲ್ಲಿ 70ರಿಂದ 75% ಯುವ ಮಿತ್ರರೇ ಇವತ್ತು ಆಳ್ವಿಕೆಯನ್ನು ಮಾಡಬೇಕು. ಆದರೆ 75 ವರ್ಷ 85 ವರ್ಷ ಇದ್ದವರು ಆಳ್ವಿಕೆ ಮಾಡ್ತಾರೆ. ಆದರೆ ನಮ್ಮ ರಾಹುಲ್ ಗಾಂಧಿ ಅವರ ಕನಸು ನನಸು ಆಗ್ಬೇಕಂದ್ರೆ ಅದಕ್ಕೆ ಯಾವ ರೀತಿ ಇವತ್ತು ಏನು ಇಡೀ ರಾಷ್ಟ್ರದಲ್ಲಿ ಯುವ ಮಿತ್ರರಿಗೆ ಬೆಳೆಸ್ತಾ ಇದ್ದಾರೆ, ಅದೇ ರೀತಿ ನಾವು ನಿಜವಾಗಲೂ ಇವತ್ತು ನಾನು ಈ ವೇದಿಕೆಗೆ ಮಾತಾಡಬೇಕಾದ್ರೆ ನನ್ನನ್ನು ಸಹ ಒಂದು ಯುವ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ರು. ಆ ಸ್ಥಾನವನ್ನು ನಾನು ಬಹಳ ಜವಾಬ್ದಾರಿಯಿಂದ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಹೈಕಮಾಂಡ್ ಜೊತೆಗಿದ್ದು ಕೆಲಸ ಮಾಡಿ ಇವತ್ತು ಈ ನಿಮ್ಮ ಮುಂದೆ ನಿಂತು ಮಾತಾಡಲಿಕ್ಕೆ ಒಂದು ಅವಕಾಶ ಬಂದಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ಅದರ ಜೊತೆಯಲ್ಲಿ ತಾವೆಲ್ಲರೂ ಬಹಳ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಾಗ ಮಾತ್ರ ಯುವ ಮಿತ್ರರಿಗೆ ಎಲ್ಲರಿಗೆ ಅವಕಾಶಗಳು ಸಿಗುತ್ತದೆ. ನಿಜವಾಗಲೂ ಬಹಳ ತಾಳ್ಮೆಯಿಂದ, ವಿಶ್ವಾಸದಿಂದ ತಾವೆಲ್ಲರೂ ಪಕ್ಷಕ್ಕಾಗಿ, ಪಕ್ಷದ ನಿಷ್ಠೆಗಾಗಿ ಶಾಸಕರು ಮತ್ತು ಸಚಿವರ ಏನು ನಮಗೆ ಇಲ್ಲಿ ನಮ್ಮ ಮಾನ್ವಿಯಲ್ಲಿ ಏನು ಮಾರ್ಗದರ್ಶನ ಇದೆ, ನಿಜವಾಗ್ಲೂ ಅವರ ಮಾರ್ಗದರ್ಶನಕ್ಕೆ ನಾವೆಲ್ಲರೂ ತಲೆ ಬಾಗಿಸ್ಬೇಕು. ಯಾಕಂತ ಹೇಳಿದ್ರೆ ಬಹಳ ಪ್ರಾಮಾಣಿಕತೆಯಿಂದ ಇವತ್ತು ನಮ್ಮ ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಥ ರೀತಿ ಕೆಲಸ ಕಾರ್ಯಗಳನ್ನು ಇವತ್ತು ಆಗ್ತಾ ಇದೆ ಅಂದ್ರೆ ಅದನ್ನು ತಾವೆಲ್ಲರೂ ಗಮನಿಸಬೇಕು. ಸುಮಾರು ನೂರಾರು ಕೋಟಿ ಹಣವನ್ನು ತಂದು ಎಲ್ಲ ಜಾತಿ ಜನಾಂಗದವರಿಗೆ ಅನುಕೂಲ ಮಾಡುವಂತ ಪ್ರಯತ್ನಗಳು ನಡೀತಾ ಇದೆ, ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ನಮ್ಮ ಮಂತ್ರಿಗಳಾಗಿರುವಂಥ ಸಣ್ಣ ನೀರಾವರಿ ಸನ್ಮಾನ್ಯ NS Bosaraj ಸಾಹೇಬರಿಗೆ, ರವಿ ಬೋಸರಾಜ್ ಸಾಹೇಬರಿಗೆ, ಶಾಸಕರಿಗೆ ಕೈ ಬಲಪಡಿಸಬೇಕಾದ್ರೆ ಅವ್ರ ಜೊತೆಯಲ್ಲಿ ನಾವು ಗಟ್ಟಿಯಾಗಿ ನಿಂತು ಅವ್ರ ಜೊತೆಗೆ ಕೆಲಸ ಮಾಡಿದಾಗ ಮಾತ್ರ ಕಾಂಗ್ರೆಸ್ ಪಕ್ಷ ಮತ್ತೊಮ್ಮೆ ನಾವು ಅಧಿಕಾರಕ್ಕೆ ತರಲಿಕ್ಕೆ ಸಾಧ್ಯ ಅಂತ ಹೇಳಿ ನಾನು ಹೇಳುತ್ತಾ.
ಪಾಲ್ಗೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಈ ದೇಶ ಬಲಗೊಳ್ಳಲಿಕ್ಕೆ, ಸಬಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಎಷ್ಟು ದಿನ ಈ ಒಂದು ಪರಿಸ್ಥಿತಿಯನ್ನು ದೂರುತ್ತಾ ನಾವು ಹೊರಗಡೆ ಕೂತ್ರೆ ಇದರಿಂದ ಯಾವುದೇ ರೀತಿಯಾದಂತಹ ಬದಲಾವಣೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವೆಲ್ಲರೂ ಇದನ್ನು ಪರಿಗಣಿಸಬೇಕಾಗಿದೆ. ಇದೆಲ್ಲವನ್ನು ನಾವು ಪರಿಗಣಿಸಿ ಮುಂದೆ ಬರಬೇಕಾಗಿದೆ. ಆದ್ದರಿಂದ ನೀವೆಲ್ಲರೂ ಒಂದು ಹಂತದಲ್ಲಿ ಈ ಒಂದು ಮೊದಲನೇ ಹಂತಕ್ಕೆ ಕಾಲಿಟ್ಟಿದ್ದೀರಾ, ಅದಕ್ಕಾಗಿ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಮತ್ತೆ ವಿಶೇಷವಾಗಿ ಏನಿದೆ ಅಂತ ಹೇಳಿದ್ರೆ, ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಬಹಳಷ್ಟು ಸುದೀರ್ಘವಾಗಿ ಹಿರಿಯರು ಮಾತಾಡಿದ್ರು. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಒಂದು ದಳ ಸಮುದಾಯದಿಂದ ಬರುವಂತ ಒಬ್ಬ ನಾಯಕ, ಒಬ್ಬ ಅಹಿಂದ ನಾಯಕ, ಒಬ್ಬ ನಾಯಕ ಬೆಳೆದು ನಿಂತು ರಾಜ್ಯವನ್ನು ಆಳ್ತಾನೆ ಅಂತ ಹೇಳುವ ಮಾತ್ರಕ್ಕೆ ಅದನ್ನು ಕೆಳಗಿಳಿಸುವಂತ ಒಂದು ಶಕ್ತಿಗಳು, ದುಷ್ಟ ಶಕ್ತಿಗಳೇನು ಕೈ ಹಾಕ್ತಾ ಇದ್ದಾವೆ. ಈ ರಾಜ್ಯದ ರಾಜ್ಯಪಾಲರ ಹುದ್ದೆಯನ್ನು ಕೈಗಿಡಿದುಕೊಂಡು ಒಂದು ಕೈಗೊಂಬೆಯಾಗಿ ಏನ್ ಬಳಸ್ಕೊಳ್ತಾ ಇದ್ದಾರೆ, ಅದು ಈ ದೇಶದ ಪ್ರಜಾಪ್ರಭುತ್ವಕ್ಕೆ ಮಾರಕವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ದೇಶದ ಪ್ರಜಾಪ್ರಭುತ್ವ ಜನಸಾಮಾನ್ಯರಿಂದ ನಡೀತಕ್ಕಂಥ ಒಂದು ಪ್ರಜಾಪ್ರಭುತ್ವ. ಆ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆಯನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಎಷ್ಟು ಸರ್ಕಾರಗಳನ್ನು ಅವರು ಬೆಳೆಸಿಲ್ಲ. ಮಹಾರಾಷ್ಟ್ರದ ಒಂದು ಉದಾಹರಣೆ, ನಮ್ಮ ಪಕ್ಕದ ರಾಜ್ಯದ ಉದಾಹರಣೆ ಇದೆ. ಒಂದು ಇರುವ ಆಳುವ ಪಕ್ಷವನ್ನು ಹೊಡೆದು ಅದರಲ್ಲಿರುವಂತಹ ಕೆಲವೊಂದು ರಾಜಕಾರಣಿಗಳನ್ನು ಒಳಗಡೆ ತಂದು ಅವರ ವಿರುದ್ಧವೇ ನಿಲ್ಲಿಸಿ ಅವರಿಗೆ ಸಿಎಂ ಮಾಡ್ತೀನಿ ಅಂತ ಹೇಳಿ ಮಾಡಿ ಅವರ ಕೈಗೊಂಬೆಯಾಗಿ ಬಳಸ್ಕೊಳ್ತಾ ಇದ್ದಾರೆ. ಇವತ್ತು ಯಾರಾದ್ರೂ ಕೈಗೊಂಬೆಯ ಪಪೆಟ್ಗಳು ಮುಖ್ಯಮಂತ್ರಿಗಳು ಇವತ್ತು ಕೇಂದ್ರ ಸರ್ಕಾರಕ್ಕೆ ಬೇಕಾಗಿದ್ದಾರೆ. ಈ ಭಾರತ ದೇಶ ಒಂದು ಫೆಡರಲ್ ಸಿಸ್ಟಮ್ ಇನ ನಡೆಯುವಂತ ಒಂದು ದೇಶ ಇದು. ರಾಜ್ಯಗಳ ಒಂದು ಫೆಡರಲ್ ಸಿಸ್ಟಮ್ ಆಗಿದೆ. ಇಲ್ಲಿ ಕೇಂದ್ರಕ್ಕೆ ಕೆಲವೊಂದು ಅಧಿಕಾರಗಳಿದಾವೆ, ಒಂದು ರಾಜ್ಯಕ್ಕೆ ಕೆಲವೊಂದು ಅಧಿಕಾರಗಳಿದಾವೆ. ಆ ರಾಜ್ಯದ ಅಧಿಕಾರಗಳನ್ನು ಕೈಗೆಳೆದುಕೊಂಡು ಬರೇ ಕೇಂದ್ರದಲ್ಲಿ ಸೆಂಟ್ರಲೈಸ್ಡ್ ಪವರ್ ಅನ್ನು ಮಾಡುವಂತ ಹುನ್ನಾರವನ್ನು, ಸಂವಿಧಾನವನ್ನು ಬದಲಾವಣೆ ಮಾಡುವಂತ ಹುನ್ನಾರವನ್ನು ಇವತ್ತು ಕೈಗೆತ್ತಿಕೊಳ್ತಾ ಇದೆ ಕೇಂದ್ರ ಸರ್ಕಾರ. ಅದಕ್ಕಾಗಿ ನಾವೆಲ್ಲರೂ ಈ ಪಕ್ಷಕ್ಕೆ ಸೇರಿ, ಯಾವುದಾದ್ರೂ ಪಕ್ಷ ಇವತ್ತು ಈ ಈ ಈ ರಾಷ್ಟ್ರಾದ್ಯಂತ ಯಾವುದಾದ್ರೂ ಪಕ್ಷ ಇವತ್ತು ಅವರಿಗೆ ಸವಾಲು ಹೊಡ್ತಾ ಇದೆ, ಯಾರಾದ್ರೂ ಒಬ್ಬ ನಾಯಕ ಅವರಿಗೆ ಸವಾಲು ಹೊಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವರಿಗೂ ಗೊತ್ತಾಗಿದೆ, ನಮಗೆ ಅವರು ನಡೆಸುವಂತ ಸರ್ಕಾರಕ್ಕೆ ಯಾರಿಂದಾದ್ರೂ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದು ರಾಹುಲ್ ಗಾಂಧಿಯಿಂದ ಸಮಸ್ಯೆ ಇದೆ ಅಂತ ಹೇಳಿ ಇವತ್ತು ಅವ್ರಿಗೆ ಗೊತ್ತಾಗಿದೆ. ಅದಕ್ಕಾಗಿ ಅವರು ಇವತ್ತು ಇಂತಹ ಕೆಳಮಟ್ಟದ ಹುನ್ನಾರಗಳಿಗೆ ಕೈ ಹಾಕ್ತಾ ಇದ್ದಾರೆ. ಆದ್ದರಿಂದ ನಾವು ಇಲ್ಲಿ ಸಂಘಟನೆ ಪಕ್ಷ ನಡೆಯುವಂತದ್ದು ಬಲಿದಾನದಿಂದ ನಡೀತದೆ, ಸಂಘಟನೆಯಿಂದ ನಡೀತದೆ. ನಾವೆಲ್ಲರೂ ಒಟ್ಟುಗೂಡಿದಾಗ ಮಾತ್ರ ಸಂಘಟನೆಯನ್ನು ಮುಂದೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ವಿಶೇಷವಾಗಿ ನಾವು ಬಲಿದಾನಗಳನ್ನು ಮಾಡಿದಾಗ ಮಾತ್ರ ಯಾವುದೇ ಪಕ್ಷ ಆಗ್ಲಿ, ಯಾವುದೇ ಸಂಘಟನೆ ಆಗ್ಲಿ ಅದು ಬಲಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾವೆಲ್ಲರೂ ಯಾವುದೇ ಪೊಸಿಷನ್ಗಳಿಗೆ, ಯಾವುದೇ ಒಂದು ಹುದ್ದೆಗಳಿಗೆ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಮುಕ್ತವಾಗಿ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ ಅಂತೇಳಿ ಈ ದೇಶದ ಯುವ ಜನರು ಒಗ್ಗಟ್ಟಾಗಿದಾಗ ಮಾತ್ರ ಈ ದೇಶ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಪಕ್ಷದಲ್ಲಿ ಹಲವಾರು ಸಮಸ್ಯೆಗಳಿರಬಹುದು, ಪಕ್ಷ ಸಂಘಟನೆಯಲ್ಲಿ ಹಲವಾರು ಸಮಸ್ಯೆಗಳಿರಬಹುದು. ಆದ್ದರಿಂದ ಉರ್ದು ಕವಯಿತ್ರಿ ನಿದಾ ಫಾಜಿಲಿ ಒಂದು ಕವಿತೆಯನ್ನು ಹೇಳ್ತಾರೆ, ಅಪ್ನೆ ಘರ್ ಕೋ ಛೋಡ್ ಕೆ ಕಹಿ ನ ಜಾಯಾ ಜಾಯೆ, ಘರ್ ಮೇ ಬಿಖರಿ ಹುಯಿ ಚೀಜೋಂ ಕೋ ಖುದ್ ಸುಧಾರಾ ಜಾಯೆ ಅಂತ ಹೇಳಿ. ನಮ್ಮ ಮನೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಆಚೆ ಈಚೆ ಆಗಿರುವಂತಹ ವಸ್ತುಗಳನ್ನು ನಾವು ಸರಿಪಡಿಸಬೇಕೇ ಹೊರತಾಗಿ ಅದನ್ನು ಮನೆ ಬಿಟ್ಟು ಹೊರಗಡೆ ಹೋಗುವಂತ ಕೆಲಸವನ್ನು ನಾವು ಮಾಡಬಾರ್ದು ಅಂತೇಳಿ ಉರ್ದು ಕವಯಿತ್ರಿ ನಿದಾ ಫಾಜಿಲ್ ಹೇಳ್ತಾರೆ. ಆದ್ರಿಂದ ನಾವೆಲ್ಲರೂ ಒಟ್ಟುಗೂಡಿ ಜುಲ್ಮ್ ಕೆ ಸಾಯೆ ಮೇ ಮುಖ ಖೋಲೇಗಾ ಕೌನ್, ಅಗರ್ ಹಮ್ ಭಿ ಚುಪ್ ರಹೆ ತೋ ಬೋಲೇಗಾ ಕೌನ್ ಅಂತೇಳಿ ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ಪಕ್ಷದ ಕೈ ಬಲಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಯುವ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮಾನವಿ ವತಿಯಿಂದ ನಡೆದ ಸಭೆಯಲ್ಲಿ ಹಿರಿಯ ಮುಖಂಡರು, ಪುರಸಭೆ ಮಾಜಿ ಅಧ್ಯಕ್ಷರು, ಪುರಸಭೆ ಸದಸ್ಯರು ಸೇರಿದಂತೆ ವಿವಿಧ ಗ್ರಾಮಗಳಿಂದ ಭಾಗವಹಿಸಿದ್ದ ಯುವ ಕಾಂಗ್ರೆಸ್ನ ಮುಖಂಡರು ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಹಿಡಿದಾಗಲೇ ಗೊತ್ತಾಗದೆ ಇವತ್ತು ಜೆಡಿಎಸ್ನವರಿಗೆ ನಮ್ಗೆ ಅಂತ್ಯಕಾಲ ಬಂದಿದೆ ಅಂತ. ಅದಕ್ಕಾಗಿ ಅವರು ಇವತ್ತು ಬಿಜೆಪಿಯವರನ್ನ ಕೈಕಾಲು ಬಿದ್ದು ಸೇರಿ ಅವರ ಜೊತೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರವರನ್ನ ಅವರ ಏಳಿಗೆಯನ್ನು ಸಹಿಸಲಾರದೆ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸಬೇಕಂತ ಇವತ್ತು ಪಾದಯಾತ್ರೆ ಮಾಡಿದ್ರು, ಏನೋ ಮಾಡಿದ್ರು. ಆದರೆ ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೋಬೇಕು, ಯುವ ನಾಯಕರೇ, ಈ ದೇಶಕ್ಕೆ ಈ ರಾಜ್ಯಕ್ಕೆ ಏನಾದರೂ ಕೊಡುಗೆ ಕೊಟ್ಟಿದ್ದಂದ್ರೆ ಬಡವರಿಗಾಗಿ ದುಡಿಯುವಂತ ಪಕ್ಷ ಯಾವುದಾದ್ರೂ ಅದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ನವರೇ ಇವತ್ತು ಸ್ವತಂತ್ರಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟರು. ಇಂದಿರಾ ಗಾಂಧೀಜಿ ಅಮ್ಮನವರು, ರಾಜೀವ್ ಗಾಂಧಿ ಅವರು, ಇನ್ನಿತರ ಗಾಂಧೀಜಿಯವರು ಸಹ ಇವತ್ತು ದೇಶಕ್ಕೆ ತಮ್ಮ ಪ್ರಾಣವನ್ನು ಅರ್ಪಿಸಿದಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಇದು ಬಡವರ, ದೀನ ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ಪಕ್ಷ. ಇಂಥ ಪಕ್ಷವನ್ನು ತಾವು ಯುವಕರು ಕೈಗೆತ್ತಿಕೊಂಡು ಈ ದೇಶ ಮುನ್ನಡೆಸುವುದರಲ್ಲಿ ತಾವು ಪಾಲ್ಗೊಳ್ಳಬೇಕು. ಪಾಲ್ಗೊಂಡದ್ದಾದಲ್ಲಿ ಈ ದೇಶ ಉನ್ನತ ಮಟ್ಟಕ್ಕೆ ಹೋಗುತ್ತದೆ. ಅದಕ್ಕೆ ಇವತ್ತಿನ ಸ್ಥಿತಿಗತಿಯಲ್ಲಿ ಇವತ್ತು ಬಿಜೆಪಿಯವರು ಈ ಸಲದ ನಮ್ಮ ಕಾಂಗ್ರೆಸ್ಸಿನ ಹೊಡೆತಕ್ಕೆ ತತ್ತರಿಸಿ ಹೋಗಿದ್ದಾರೆ. ರಾಜೀವ್ ಗಾಂಧಿ ಅವರ, ರಾಹುಲ್ ಗಾಂಧಿಯವರ ಏನವರ ಒಂದು ದೇಶ ಸಂಘಟನೆ ಶಕ್ತಿ ಏನಿದೆಯಲ್ಲ, ಅದಕ್ಕೆ ಎದುರು ಇವತ್ತು ತಮ್ಮ 400 ಸೀಟುಗಳು ಕಳೆದುಕೊಂಡು 400 ಸೀಟ್ ಜಾಸ್ತಿ ಬರ್ತಂದವರೇ ಇವತ್ತು ಕಡಿಮೆ ಆದರು. ಅಂಥದ್ರಲ್ಲಿ ಇವತ್ತು ನಾವು ಅರ್ಥ ಮಾಡಿಕೋಬೇಕು, ಇನ್ನೂ ನಮ್ಮ ಶಕ್ತಿ ನಿಮ್ಮೆಲ್ಲ ಯುವಕರಿಂದ ತುಂಬಿದರೆ ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ರಾಹುಲ್ ಗಾಂಧಿ ಅವರು ಆಗ್ತಾರ. ಇನ್ನು ಈ ರಾಜ್ಯಕ್ಕೆ ನಮ್ಮವರೇ ಆದಂತ ಏನು ಇದ್ದಾರಲ್ಲ ಸಿದ್ದರಾಮಯ್ಯ ಸಾಹೇಬರು, ತಮ್ಮ ಶಕ್ತಿ ಮೀರಿ ಅವರ ಬಡವರ ಏಳಿಗೆ ಕೆಲಸಗಳಿಗಾಗಿ ದುಡಿತಿದ್ದಾರಲ್ಲ, ಅವರ ಶಕ್ತಿಯಿಂದ ಹೆಚ್ಚಿಗೆ ಕೊಡುವಲ್ಲಿ ನಾವೆಲ್ಲರೂ ಅವರಿಗೆ ಸಪೋರ್ಟ್ ಮಾಡೋಣ. ಏನಾದರೂ ಬರಲಿ, ಇವತ್ತು ಹೋರಾಟ ಕೇಳಿದ್ರು ಇವತ್ತು ಈ ರಾಜ್ಯದ ರಾಜ್ಯಪಾಲರ ವಿರುದ್ಧ ನಾವು ಅಹೋರಾತ್ರಿ ಹೋರಾಟ ಮಾಡಿ ನಮ್ಮ ರಾಜಕೀಯ ಸರ್ಕಾರವನ್ನು ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೆ.